ಓಂ ನಮಃ ಶಿವಾಯ. ಸ್ನೇಹಿತರೆ, ಸಸ್ಯಾಮೃತ ಅಂತ ಅಂದರೆ ನಿಸರ್ಗ ನಮಗೆ ನೀಡಿರುವ ಅಮೃತಕ್ಕೆ ಸಮಾನವಾದ ಗಿಡಮೂಲಿಕೆಗಳಿಂದ ತಯಾರಿಸಿದ ದಿವ್ಯ ಔಷಧಿಗಳ ಆಗರವೇ ಸಸ್ಯಾಮೃತ. ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಸಾಮಾನ್ಯವಾಗಿ ಈರುಳ್ಳಿಯನ್ನು ನಾವು ಬರೀ ಗೆಡ್ಡೆಯನ್ನು ಮಾತ್ರ ಬಳಸ್ತೀವಿ. ಕೆಲವರು ಮಾತ್ರ ಆ ಸಮೂಲವನ್ನು, ಅಂದರೆ ಬೇರಿನ ಸಮೇತ ಕಿತ್ಕೊಬಂದಿರತಕ್ಕಂಥ ಆ ಈರುಳ್ಳಿ ಗೆಡ್ಡೆ ಮತ್ತು ಅದರ ಪೈರನ್ನು, ಸೊ ಏನು ಅದರ ಎಲೆ ಏನು ಬೆಳೆದಿರುತ್ತೆ ಆ ಪೈಪನ್ನು ಕೂಡ ಬಳಸ್ತಾರೆ. ಇದರಿಂದ ಆಗ್ತಕ್ಕಂಥ ಒಂದು ಅತ್ಯ ಅಮೂಲ್ಯವಾದ ಪ್ರಯೋಜನಗಳು ಏನು ಮತ್ತು ಇದರಲ್ಲಿ ಯಾವ ಒಂದು ಅದ್ಭುತವಾದ ಔಷಧಿ ಗುಣಗಳಿದ್ದಾವೆ, ಇದನ್ನು ತಿಂದರೆ ಏನೇನಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತು ಕೊಡ್ತೀನಿ ಸ್ನೇಹಿತರೆ ನಿಮಗೆ. ಈ ಒಂದು ಸಮೂಲವನ್ನು ನಾವು ಬಳಸೋದೇ ಆದರೆ ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡುತ್ತೆ ಮತ್ತು ಸನ್ನಿಪಾತ ಅಂತ ಏನು ಹೇಳ್ತಾರೆ, ಸೊ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು, ದೇಹದ ಉಷ್ಣತೆಯನ್ನು ಕಾಪಾಡುತ್ತೆ. ಸಮಸ್ಯೆ ಇರ್ತಕ್ಕಂಥವ್ರಿಗಂತೂ ಇದು ಅತಿ ಅಮೂಲ್ಯವಾದ ಒಂದು ಅದ್ಭುತವಾದ ರಾಮಬಾಣ ಸ್ನೇಹಿತರೆ. ನಿದ್ರಾಹೀನತೆ ಯಾರಿಗಿರುತ್ತೆ, ನಿದ್ರೆಯನ್ನು ಜಾಸ್ತಿ ಮಾಡುತ್ತೆ. ಈ ಒಂದು ಅದ್ಭುತವಾದ ಔಷಧಿ ಗುಣಗಳು ಇರ್ತಕ್ಕಂಥ ಈ ಒಂದು ಈರುಳ್ಳಿಯ ಸಮೂಲವನ್ನು, ಅಂದರೆ ಅದರ ಕಾಂಡ, ಎಲೆಗಳು ಮತ್ತು ಆ ಒಂದು ಗೆಡ್ಡೆಯನ್ನು ಸಂಪೂರ್ಣವಾಗಿ ಯಾರು ಬಳಸ್ತಾರೆ ಅಂಥವ್ರಿಗೆ ಈ ಎಲ್ಲ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಈ ಒಂದು ಅದ್ಭುತವಾದ ಔಷಧಿ ಗುಣಗಳನ್ನು ಇರ್ತಕ್ಕಂಥ ಈ ಒಂದು ಈರುಳ್ಳಿಯ ಆ ಸಮೂಲವನ್ನು ಬಳಸಿ ಉತ್ತಮವಾದ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಸಾವಿರಾರು ಗಿಡಮೂಲಿಕೆ ಮತ್ತು ಸಾವಿರಾರು ಮನೆಮದ್ದುಗಳನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ನನ್ನ ಚಾನಲ್ನ. ಕುಡಿತದ ಚಟಕ್ಕೆ ಯಾರು ಬಲಿಯಾಗಿದ್ದೀರಾ, ಕಣ್ಣಿನ ಸಮಸ್ಯೆಯಿಂದ ಯಾರು ಬಳಲ್ತಾ ಇದ್ದೀರಾ ಅಂಥವರು ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ ನೆಲಮಂಗಲ ಇಲ್ಲಿ ಸಂಪರ್ಕಿಸಿ ಉತ್ತಮವಾದ ಒಂದು ಔಷಧಿಯನ್ನು ಪಡೆದು ಆರೋಗ್ಯವಂತರಾಗಿ ಇರಿ ಅಂತ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ ಸ್ನೇಹಿತರೆ.
ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟ್.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು, ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಸರ್, ಎಲ್ಲಿಂದ ಬಂದಿದ್ದೀರಾ?
ಸರ್, ನಮ್ಮದು ಚನ್ನರಾಯಪಟ್ಟಣ. ಕಣ್ಣು ತೊಂದರೆ ಇತ್ತು, ಸ್ವಲ್ಪ ಸ್ವಲ್ಪ ಕಣ್ಣೀಗ ಪರವಾಗಿಲ್ಲ ಸರ್.
ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರು ಮಂಜುನಾಥ್ ನಗರ.
ಮಂಜುನಾಥ್ ಸರ್.
ಸ್ಟ್ರೋಕ್ ಹೊಡೆದಿತ್ತು.
ಸ್ಟ್ರೋಕ್. ಕೈ, ಈ ಕೈ ಸಂಪೂರ್ಣವಾಗಿ, ಈ ಕೈ ಮತ್ತೆ ಕಾಲು.
ಫುಲ್ಲು
ನೆಲಮಂಗ್ಲಕ್ಕೆ ನೀವು ಬಂದು ಇಲ್ಲಿ ಕಣ್ಣಿನ ಡ್ರಾಪ್ಸ್ ಹಾಕಿಸ್ಕೊತಾ ಇದ್ದೀರಾ, ಇದು ಎಷ್ಟನೇ ಸಾರಿ?
ಮೇಡಮ್, ಇದು 5ನೇ ಸಾರಿ.
ಓಕೆ, ನಿಮ್ಮ ಕಣ್ಣಿಂದು ಏನು ಅನಿಸ್ತೈತೆ ಇವಾಗ?
ಈಗ ಮೇಡಮ್ ಒಂದು 65-70% ಪಕ್ಕ ಕ್ಲಾರಿಟಿ ಇದೆ.
ಅಂದರೆ ಇನ್ನೂ ಒಂಚೂರು ಬಲಗಣ್ಣು ಒಂಚೂರು ಇನ್ನೂ ಒಂಚೂರು ಅದಿನ್ನೂ ಇದೇ ಇದೆ. ಬಟ್ ಎಡಗಣ್ಣಂತೂ ಫುಲ್ ಕ್ಲಾರಿಟಿ ಇದೆ. ಕನ್ನಡಕ ಮೊದಲೆಲ್ಲ ಕನ್ನಡಕ ಹಾಕೊಂಡೆ ನಾನು ಟಿವಿ ನೋಡಬೇಕಾಗಿತ್ತು. ಈಗ ಅದೆಲ್ಲ ಏನಿಲ್ಲ, ಟಿವಿ ಕ್ಲೀನಾಗಿ ಕಾಣುತ್ತೆ, ಚಿಕ್ಕ ಅಕ್ಷರನೂ ನೀಟಾಗಿ ಕಾಣುತ್ತೆ, ತೊಂದರೆ ಇಲ್ಲ, ಭಾಳ ಫೈನಾಗಿದೆ. ತುಂಬ ತುಂಬ thanks ಹೇಳ್ಬೇಕು ರಮೇಶ್ ಸರ್ ಮಾತ್ರ. ಆಮೇಲೆ ಇನ್ನೊಂದು ಐಟಮ್ ತೊಗೊಂಡಿದ್ದೀನಿ ನಾನು, ಡ್ರಿಂಕ್ಸ್ ಬಿಡಲಿಕ್ಕೆ ತೊಗೊಂಡಿದ್ದೀನಿ. ಅದು ಆಲ್ಮೋಸ್ಟ್ 100% ಒಳ್ಳೆ ಔಷಧಿ ಅಂತ ನಾನು ಹೃದಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಭಾಳ ಚೆನ್ನಾಗಿದೆ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ನಾನೆಲ್ಲ ಇಲ್ಲಿ ಬಂದಿರೋರು ನನಗೆ 5 ವಾರದಿಂದನೂ ಸುಮಾರು ಜನ ಪರಿಚಯ ಆಗೋರು, ಅವರು ಎಲ್ಲ ಸಿಗ್ತಾ ಇರ್ತಾರೆ, ನಾನು ಮಾತಾಡ್ತಾ ಇರ್ತೀನಲ್ಲ, ಅವ್ರದ್ದು ಎಲ್ಲ ವಿಷಯ ತಿಳ್ಕೊತಾ ಇದ್ದೀನಿ. ಭಾಳ ಎಲ್ಲರೂ ಚೆನ್ನಾಗಿದೆ, ತುಂಬ thanks ಹೇಳ್ಬೇಕು.